ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಲಿಂಗಾಯತ ಪಂಚಮಸಾಲಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Mudhol ತಾಲೂಕಿನಲ್ಲಿ ನಡೆದ ಈ ಕಾರ್ಯಕ್ರಮ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮ ಮೀಸಲಾತಿಯ ಅನುಷ್ಠಾನಕ್ಕಾಗಿ ಹಾಗೂ ಪಂಚಮಸಾಲಿ ಸಮಾಜದ ಒಳಪಂಗಡಗಳ ಎಲ್ಲ ಲಿಂಗಾಯತ ಉಪ ಸಮಾಜಗಳನ್ನು ಕೇಂದ್ರ ಸರ್ಕಾರ OBC ಮೀಸಲಾತಿಗೆ ಶಿಫಾರಸನ್ನು ಮಾಡುವಂತೆ ಇದೇ ವೇಳೆ ಸರ್ಕಾರಕ್ಕೆ ಶ್ರೀಗಳು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಹಸ್ರಾರು Mudhol ತಾಲೂಕಿನ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಾಂಧವರು ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Mudhol.
100% ಮಾಡ್ತಾರೆ ಈ ಸರಿ ಅಪ್ಪರೇ. ಹಾಗಾಗಿ ಬರಲೇಬೇಕಂತ ನಾನು ಸಹ 10:30 ಸಮಯ ಸರಿಯಾಗಿ ಬಂದೆ. ದಾನಪ್ಪ ಇಲ್ಲ ಪ್ರಸಾದ ಮಾಡ್ತಾ ಬಂದ್ಬಿಡ್ರಿ ಅಪ್ಪರೇ ಅಂತಂದ್ರು. ಹಾಗಾಗಿ ಊರಿಗೆ ಹೋಗಿ ಪ್ರಸಾದ ಮಾಡ್ಕೊಂಡು ಬರಲಿಕ್ಕೆ ತಡವಾಯಿತು. ಆದರೆ ಸಮಾಜ ಬಂಧುಗಳು ಫೋನ್ ಮಾಡ್ತಾಯಿದ್ರು, ಯಾವ ಬರ್ತೀರಪ್ಪ, ಈ ಸಲ ಕಾಯಕತ್ತೀವಿ, ಬರಬೇಕು, ಉದ್ಘಾಟನೆ ಕಾಯಕತ್ತೀವಿ, ಮಕ್ಕಳು ಭಾಳ ಕಾಯ್ತಾ ಇರ್ತಾರೆ, ಬಂದೇ ಬರ್ತೀವಿ ಪ್ರಸಾದ ಅಂತೇಳಿ. Mudhol ತಾಲೂಕಿನ ಕಾರ್ಯಕ್ರಮ ನಮ್ಮ ಊರಿನ ಕೂಡಲ ಸಂಗಮದ ಮಠದ ಕಾರ್ಯಕ್ರಮ ಬೇಕಾದ್ರೆ ತಪ್ಪಿಸ್ಬೋದು, ಆದರೆ Mudhol ತಾಲೂಕಿನ ಪಂಚಮಸಾಲಿ ಕಾರ್ಯಕ್ರಮವನ್ನು ತಪ್ಪಿಸ್ತಕ್ಕಂಥ ಉದಾಹರಣೆ ನಮ್ದೆಲ್ಲ ಈ ಸಮಾಜದ ಕಾರ್ಯಕ್ರಮ. Mudhol ಸಂಘಟನೆ ಅಂತಂದ್ರೆ ಯಾವತ್ತೂ 24 ಗಂಟೆಯೂ ಸ್ಪಂದನೆ ಮಾಡಿರ್ತಕ್ಕಂಥದ್ದನ್ನು ನಿಮಗೆಲ್ಲ ಗೊತ್ತಿರೋ ಸಂಗತಿ. ಹಾಗಾಗಿ ಕಾರ್ಯಕ್ರಮ ತಪ್ಪಿಸಬಾರ್ದು ಅಂತ ತಿಳ್ಕೊಂಡು ಈ ಜನರ ಪ್ರೀತಿಗೋಸ್ಕರ ಇವತ್ತು ಬಹಳ ದೂರ ಇದ್ರೂ ಸಹ, ಎಷ್ಟೇ ಒತ್ತಡ ಇದ್ರೂ ಸಹ ಇಲ್ಲಿ ಬಂದಿರತಕ್ಕಂಥದ್ದು. ಅದ್ರಾಗೆ Mudhol ತಾಲೂಕಿನ ಸಂಘಟನೆಯನ್ನು ಆರಂಭಿಸುವ ಸಂದರ್ಭದಲ್ಲಿ 2011ನೇ ಇಸ್ವಿಯಲ್ಲಿ ಬಹಳ ದೊಡ್ಡ ಸಮಾವೇಶವನ್ನ ನಮ್ಮ ಮಾಲಿಂಪುರದಲ್ಲಿ ನಮ್ಮ ದರ್ಯಾಪುರ ಅಂಗೇಕರ್ ಅವರು ಅನೇಕ ಹಿರಿಯರು ಕೂಡಿ ರುದ್ರಮುಖಿ ಬಸವಣ್ಣರು ಕೂಡಿ ಮಾಡಿದಾಗ ಆ ಸಂದರ್ಭದಲ್ಲಿ Mudhol ತಾಲೂಕು ಅನೇಕ ಬಾರಿ ಪ್ರವಾಸ ಮಾಡಿದರು. ಅದಾದ ನಂತರದಲ್ಲಿ ಲೋಕಾಪುರದಲ್ಲಿ Mudhol ತಾಲೂಕಿನ ಪ್ರಥಮ ಸಮಾವೇಶ ಮಾಡಿದಾಗ ಈ ಭಾಗವನ್ನು ಸಂಘಟನೆ ಮಾಡಿ ಪ್ರವಾಸ ಮಾಡಿದರು. ಹಾಗಾಗಿ ಇಷ್ಟೆಲ್ಲ ಕಷ್ಟಪಟ್ಟು Mudhol ತಾಲೂಕಿನ ಸಂಘಟನೆ ಮಾಡಿದ್ದೀನಿ, ಇಷ್ಟೆಲ್ಲ ಸಂಘಟನೆ ಮಾಡಿದ್ರೆ ಪ್ರತಿಯೊಂದು ಬಂದಿದ್ದೀನಿ. ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಯಾವ ಕಾರಣ ತಪ್ಪಿಸೋದು ಬೇಡ ಅಂತ ತಿಳ್ಕೊಂಡು Mudhol ತಾಲೂಕಿನ ಜನರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಎಲ್ಲಕ್ಕಿಂತ ಮುಖ್ಯವಾಗಿ ಕಳೆದ 3 ವರ್ಷಗಳ ಕಾಲ ನಾ ಯಾವ ಊರಿಗೆ ಹೋರಾಟ ಕರೆ ಕೊಡ್ತೀನಿ, ಅದು ಬೆಂಗಳೂರು ಕರೆದಾಗೂ ನೀವು ಬಂದಿರಿ, ಕೂಡಲ ಸಂಗಮ ಕರೆದಾಗೂ ನೀವು ಬಂದಿರಿ, ಬೆಳಗಾವಿ ಕಾರ್ಯಕ್ರಮಕ್ಕೆ ಹೋರಾಟ ಕರೆದಾಗ ಬಂದಿರಿ. 3 ವರ್ಷಗಳ ಕಾಲ ಒಂದು ಫೋನ್ ಮಾಡಿ ಸಾಕು, ಇಡೀ Mudhol ತಾಲೂಕಿನ ನಮ್ಮ ಸಮಾಜ ಬಂಧುಗಳು ಈ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ಕೊಟ್ಟ ಕಾರಣಕ್ಕೋಸ್ಕರವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನನಗೆ ಸಂತೋಷ ಆಯಿತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಕಾರಣ ಅಂತಂದ್ರೆ ಇವತ್ತು ನಮ್ಮ ಸಮಾಜದ ಮಕ್ಕಳು, ನಾನು ಬೆಳಗ್ಗೆ ನಮ್ಮ ಗಣ್ಯವರ ಮನೆಗೆ, ನಮ್ಮ ಸಂಜು ಗಣ್ಯರ ಮನೆಗೆ ಪ್ರಸಾದಕ್ಕೆ ಹೋಗಿದ್ದೆ. ಮನೆ ಓಪನಿಂಗ್ ಹೋಗಕ್ಕಾಗಿದ್ದಿಲ್ಲ. ಅವ್ರ ಮನೆಗೆ ಅವ್ರ ಮಕ್ಕಳು ಅವರೆಲ್ಲ ಹೇಳಿದ್ರು, ಅಪ್ಪಾಜಿ ನೀವು ಹೋರಾಟ ಮಾತ್ರ ಕೈ ಬಿಡಬೇಡ್ರಿ ಅಂತ. ನಾನು ಹೇಳಿದೆ, ಏನು ನಮ್ಮ